ಸೊ ಪ್ರೆಸೆಂಟ್ ಇವಾಗ ಹಾಸ್ಪಿಟ್ಲಾಗಿದ್ದೀನಿ. ಗೊತ್ತಿಲ್ಲ ಏನು ವಿಡಿಯೋ ಮಾಡ್ಬೇಕು, ಹೆಂಗೆ ವಿಡಿಯೋ ಮಾಡ್ಬೇಕು ಗೊತ್ತಿಲ್ಲ, ಸುಮ್ಮನೆ ಮಾಡಕತ್ತೀನಿ. ಸೊ
ನಾಗ್ಪುರ ಹೈವೇಲಿ ಸೂರ್ಯನ ದರ್ಶನ.
ಮಿಸ್ಟರ್ ಸೂರ್ಯ.
ಮೋಸ್ಟ್ಲಿ ನಿಮಗೆ ಸೂರ್ಯ ಕಾಣ್ತಾ ಇದ್ದಾನ ಗೊತ್ತಿಲ್ಲ, ಸೂರ್ಯ ಕೆಂಪು ಉದಯ ಆಗಿದ್ದಾನೆ, ಸಖತ್ತಾಗಿ ಕಾಣ್ತಾ ಇದೆ. ನೀವೇನೇ ಗೋಪುರ ಲೆನ್ಸಲ್ಲಿ ನೋಡೋದಕ್ಕಿಂತ ನಮ್ಮ ಕಣ್ಣಲ್ಲಿ ನೋಡ್ತೀವಲ್ಲ, ಆ ಫೀಲ್ ಮುಂದೆ ಏನೂ ಅಲ್ಲ. ಒಳ್ಳೆ ಮಜಾ ಬರ್ತಾಯಿದೆ ರೈಡ್ ಮಾಡೋಕ್ಕೆ. ಫಸ್ಟ್ ಮನುಷ್ಯನಿಗೆ ಬೇಕಾಗಿರೋದು ನಿದ್ದೆ. ನಿದ್ದೆ ಒಂದು ಕರೆಕ್ಟ್ ಹಾಕ್ಬಿಟ್ರೆ ಆರಾಮ್ ಲೈಫ್. ಸೊ ನಂದು 2 ದಿವಸ ನಿದ್ದೆ ಇಲ್ಲದೆ ಇರೋದಕ್ಕೆ ನಿನ್ನೆ ಮಾತ್ರ ಭಾಳ ಎಫೆಕ್ಟ್ ಆಯಿತು, ಭಾಳ ಅಂದ್ರೆ ಭಾಳ ಆಯಿತು. ಸೊ ಹಂಗೆ ಇಲ್ಲ, ನಿನ್ನೆ ಕವರ್ ಮಾಡ್ಬಿಡ್ತಿದ್ದೆ ನಾನು, 1000 ಕಿಲೋಮೀಟ್ರ್ ಆರಾಮ್ ಕವರ್ ಮಾಡ್ಬಿಡ್ತಿದ್ದೆ. ಮೇನ್ ನಿದ್ದೆ ಇದ್ದಿಲ್ಲ. ಸೊ ಇವತ್ತು ಪರವಾಗಿಲ್ಲ, ಒಂದು ಲೆಕ್ಕಕ್ಕೆ ನಿದ್ದೆ ಆಗಿದೆ. ಸೊ ಮಧ್ಯಾಹ್ನ ಇನ್ನೊಂದು 1 ಅವರ್ 2 ಅವರ್ ರೆಸ್ಟ್ ಮಾಡೋಣ, 2 ಅವರ್ಸ್ ರೆಸ್ಟ್ ಮಾಡಿ ಆರಾಮಾಗಿ ರೈಡ್ನ ಚಾಲೂ ಮಾಡೋಣ. Baby come on, let's go baby.
ಈ ಜಿಲೇಬಿ ರೋಡನ್ನು ನೋಡಿ, ಒಂದು ಈ ಥರ ರೋಡ್ಗಳನ್ನ ನೋಡಿ ಆನಂದಿಸಿ, ಈ ಪ್ರಕೃತಿಯನ್ನು ನೋಡಿ ಖುಷಿ ಪಡೋಣ ಒಂದು ಹಾಡು ಜೊತೆಗೆ.
ಹಣೆಯ ಬರಹವಿದು ಅಳಿಯದು ಅಳಿಸಲಾಗದು, ತಡೆಯ ದಾರಿ ಇದು ಸವಿಯದು ಜೊತೆ ನಡೆದಿಹುದು, ನೂರೆಂಟು ಭಾವನೆಗಳೊಳಗಿಂದ ಚಿಮ್ಮಿ ಹರಿಯುತ್ತಿಹುದು, ಕಾಣದ ದಡವ ಕಾಣಲು ಮನವು ಹಾತೊರೆಯುತ್ತಿಹುದು.
ಹೆಂಗೆ ನಾವು
यहाँ से 900 ಕಿಲೋಮೀಟ್ರ್
कहाँ पे? अयोध्या?
ಹಾಂ ಸರ್, नहीं ಸರ್, वो ಪ್ರಯಾಗ್ರಾಜ್ ಸರ್.
प्रयागराज ना, वही अयोध्या।
ಹಾಂ ಏರಿಯಾಕ ನಾಮ್ ಆರ್ನಿ. ಹಾಂ ಸರಿ, ಆರ್ನಿ ಅನ್ನೋ ಊರಲ್ಲಿ ಹಾಸ್ಪಿಟಲ್ಲು. ಸಣ್ಣ ಆಕ್ಸಿಡೆಂಟು, ದೊಡ್ಡದಾಗೋದಿತ್ತು, ಬಟ್ ಸಣ್ಣದ್ರಲ್ಲೇ ಮುಗೀತು. ಬೇಬಿಲಿದ್ದಾಳೆ, ಜಸ್ಟ್ ಮಿಸ್ಸು. ಹೇಳ್ಬೇಕಂದ್ರೆ ನನಗಾಗ್ಬೇಕಾಗಿರೋದು ಅದೇನೋ ಗೊತ್ತಿಲ್ಲ, ಏನು ಮಾತಾಡ್ಬೇಕು ಏನಂತ ಗೊತ್ತಾಗ್ತಿಲ್ಲ. ಅಪ್ಪಿ ತಪ್ಪಿ ಒಬ್ಬನೇ ಬಂದಿದ್ರೆ ಪಕ್ಕ ಇವತ್ತು ನಾನು ನಿಮ್ಮ ಮುಂದೆ ಇರ್ತಿದ್ದಿಲ್ಲ. ಬಂದಿರೋದಕ್ಕೆ ಉಳ್ಕೊಂಡಿರೋದು ಅನ್ಸ್ಬೋದು. ಆಗಿಲ್ಲ. ಇದೇ ಆರನೇ ಹಾಸ್ಪಿಟಲ್. ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಆಕ್ಸಿಡೆಂಟ್ ಆಗಿದ್ದು ಬೈಕಲ್ಲಿ, ಅದು ನನ್ನ ಬಿಟ್ಟು. ಇವತ್ತು ಬೇರೆ ಭಾನುವಾರ, ಯಾರು ಇಲ್ಲ, ಡಾಕ್ಟ್ರು ಯಾರೂ ಇಲ್ಲ. ಭಾನುವಾರ ಇವತ್ತು ಎಕ್ಸ್ರೇ ಮಾಡ್ಸೋಣ ಅಂದರೆ ಇದೇ ಇಲ್ಲ, ಯಾರು ಇಲ್ಲ. ಹಿಂಗೆ ಜೀವನ.
Shiva ಇದ್ದು ಇದು ಯಾವ ನಂಬರ್ ಗೊತ್ತಿಲ್ಲಪ್ಪ ಯಾವ್ದು ಅಂತೇಳಿ ಏನೋ ಬರ್ದಾರೆ. ಶಿವ ಶಿವ, ಬೆಡ್ ನೋಡ್ಬಿಟ್ರೆ ಧೂಳು ಅಂದ್ರೆ ಧೂಳು ನೋಡ್ರಿ. ಎಲ್ಲ ಐಟಮ್ ತಗೊಂಬಂದು ಇಲ್ಲಿ ಇಟ್ಕೊಂಡಿನಿ. ಇದೈತೆ ಬೆಡ್.
आप क्या करते हैं आप?
हाँ सर का बाद में बनाएंगे सर.
वो भी बहुत जबरदस्त आदमी है, ज्वेलरी का शॉप है उनका बहुत बड़ा, इनका मॉल है यहाँ पे।
सो हाँ सर, हाँ सर।
सुपरवाइजर है अपना।
सो सर नाम क्या है सर गाँव का?
Arni
Arni. So friends, Arni ಹತ್ರ ಸಿಂಪಲ್ ಒಂದು ಆಕ್ಸಿಡೆಂಟ್ ಆಯಿತು ಗಾಡಿಗೆ. ಬಟ್ ಗಾಡಿಗೆ ಏನಾಗಿಲ್ಲ. ಬಟ್ ನಮ್ಮ ಹಿಂದ್ಗಡೆ ಕೂತಂದ್ರೆ ಪ್ಲೇನಿಗೆ ಸ್ವಲ್ಪ ಹೊಡೆತ ಬಿತ್ತು. ಸರ್ ಸರ್ ಭಾಳ ಹೆಲ್ಪ್ ಮಾಡಿದ್ರು ಸರ್. ಸರ್ ಆಪ್ ನಾಮ್ ಸರ್?
अमोल बेलगमवार।
ಅಮೋಲ್ ಬೆಳಗಾಂ ಅವ್ರು ಸರ್. ಆಪ್ ನಾಮ್?
अमोल देशमुख।
ಅಮೋಲ್ ದೇಶ್ಮುಖ್ ಅಂತೇಳಿ. ನಿಜವಾಗ್ಲು ಎಷ್ಟು ಹೆಲ್ಪ್ ಮಾಡಿದ್ರು ಅಂದರೆ, ಅಲ್ಲಿ ಆಕ್ಸಿಡೆಂಟ್ ಆದಾಗ ಸರ್ ಇದ್ದರು, ಅಲ್ಲಿ ಬಂದು ಅವ್ರ ಫೋನ್ ನಂಬರ್ ಕೊಟ್ಟು ಎಲ್ಲ ಮಾಡಿ, ಅದಾದಮೇಲೆ ಮತ್ತೆ ಏನಾಗಿದೆ ಅಂತೇಳಿ, ಬಟ್ ಏನಾಗಿದೆ ಅಂತ ಬಂದು ಇಲ್ಲಿ ಆಸ್ಪತ್ರೆಗೆಲ್ಲ ಬಂದು ಮಾತಾಡ್ಸ್ಕೊಂಡು ಮತ್ತು ಅವರೇ ಹೋಗಿ ಗಾಡಿ ತಗೊಂಬಂದು ಕೊಟ್ಟಿದ್ದಾರೆ. ನಿಜವಾಗ್ಲು ಎಷ್ಟು ಅಂದರೆ ಇದೇ ಹೇಳೋದು, ಮನುಷ್ಯನಿಗೆ ಮನುಷ್ಯತ್ವ ಒಂದಿತ್ತು ಅಂದರೆ, ಸೊ ಈ ಕಂಟ್ರಿ ಗಿಂಟ್ರಿ ಎಲ್ಲ ಸುಮ್ಮನೆ ವೇಸ್ಟು. ನಮ್ಮದು ಕರ್ನಾಟಕ ಇದು ಆಂಧ್ರ ಇದೆಲ್ಲ ಸುಮ್ಮನೆ ವೇಸ್ಟು. ಮನುಷ್ಯತ್ವ ಒಂದಿತ್ತು ಅಂದರೆ ಮುಗೀತಷ್ಟೇ. Thank you sir. So present ಇವಾಗ ಹಾಸ್ಪಿಟ್ಲಾಗಿದ್ದೀನಿ. ಗೊತ್ತಿಲ್ಲ ಏನು ವಿಡಿಯೋ ಮಾಡ್ಬೇಕು, ಹೆಂಗೆ ವಿಡಿಯೋ ಮಾಡ್ಬೇಕು ಗೊತ್ತಿಲ್ಲ, ಸುಮ್ಮನೆ ಮಾಡಕತ್ತೀನಿ. ಸೊ ಆಗಲೇ ಸರ್ ಹೆಲ್ಪ್ ಮಾಡಿದರು. ಅದಾದಮೇಲೆ ಸೊ ಇವ್ರದ್ದು ಬಂಗಾರದ ಅಂಗಡಿ ಇದೆ ಇಲ್ಲಿ, ಊರ ಹೆಸರು ಗೊತ್ತಿಲ್ಲ, ಮರ್ತೋಗಿದ್ದೀನಿ. ಸೊ ಪ್ರೆಸೆಂಟ್ ಇವಾಗ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಇದ್ದೀನಿ. ಸೊ ಸರ್ ಇದೇ ಕಾರಲ್ಲಿ ಕರ್ಕೊಂಬಂದಿದ್ದು ನಾನು.
और क्या बनता काका?
ಸರ್ ನಾಮ್ ಬೋಲ್ ಗೈ ಆಪ್ಕ ಘರ್ ಮೇ ಬೋಲ್ನಾ ಏನಾ ಇಸ್ಲಿ.
वर्मा करके बोलना, वर्मा।
ಸೊ ವರ್ಮಾ ಸರ್ ಇಲ್ಲಿ. ಹಾಂ ಸರ್, ಶೀತಲ್ ಕುಮಾರ್ ಸರ್ ಅವ ಸರ್.
हाँ,
ಸರ್ ಆಪ್ಕ ನಾಮ್ ಬರ್ತದೆ ಸರ್? ಶೇಖಾನಿ ಸರ್. ಸೊ ಇವರು ಸಹ ಹೆಲ್ಪ್ ಮಾಡಿದರು. ಸೊ ಇವ್ರು ಭಾಳ ಹೆಲ್ಪ್ ಮಾಡಿದ್ರು ಹೇಳ್ಬೇಕಂದ್ರೆ. ಆಕ್ಸಿಡೆಂಟ್ ಆದಾಗ ಆಪ್ ಉಧರ್ ಜಾರ ಐತೆ ಸರ್, ಆರ ಐತೆ ಸರ್?
हम जा रहे थे।
ಹಾಂ, ಸೊ ಆಕ್ಸಿಡೆಂಟ್ ಆದಾಗ ಅವ್ರು ಹೋಗಕತ್ತಿದ್ರು, ನಿಲ್ಲಿಸಿ ಅವರೇ ಗಾಡೀಲಿ ಕರ್ಕೊಂಬಂದು ಡ್ರಾಪ್ ಮಾಡಿ ಹಾಸ್ಪಿಟ್ಲಿಗೆ ಇದನ್ನು ಮಾಡಿ ಒಂದು 2 ಅವರ್ಸ್ ಆಯ್ತು ನನ್ನ ಜೊತೆಗೆ ಇರೋಕತ್ತೆ. 2 ಅವರ್ಸಿಂದ ಜಾಸ್ತಿ ಆಯಿತು. ಸಿಕ್ಕಾಡು ಮಾತಾಡಕ್ಕೆ ಬರೋಕತ್ತಲ್ಲ, ನಿಮ್ಮ ಹತ್ರ ಆಮೇಲೆ ಮಾತಾಡ್ತೀನಿ. Thank you sir, thank you so much sir.
अरे कोई दिक्कत नहीं, चलो आते हैं।
Okay sir.
ये रख लो आप, कभी काम में आएगा। पॉर्कोपाइन का नीडल है, पॉर्कोपाइन रहता है ना, बड़ा जानवर रहता है पार्कोपाइन, उसका नीडल है, मिलता नहीं, बहुत कम मिलेगा।
Yes. Oh sir, okay sir, okay. Oh oh, thank you sir, thank you so much sir. हाँ सर, अगर आप कहीं पे भी कभी इधर आएंगे तो आपको कांटेक्ट कर देंगे sir.
बिल्कुल बिल्कुल 100% कॉन्टेक्ट करना।
Okay sir, okay, thank you so much sir.
हाँ।
Okay.
ರೇರಾಗಿ ಜನ ಬರ್ತಾಯಿದ್ರೆ. ಸೊ ಅರಾನಿ ಅನ್ನೋ ಊರು. ಅದಾದಮೇಲೆ ಒಂದು ನಿಮಿಷ ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟ್ ಹಾಕಿದ್ದೀನಿ ನೋಡಿ.
ದತ್ರಾಂಪುರ ಅಂತೇಳಿ. ಸೊ ದತ್ರಾಂಪುರ ಅಂತೇಳಿ. ಸೊ ರೋಡ್ ಚೆನ್ನಾಗಿದೆ ಅಂತ ಹೆವಿ ತುರ್ಕೊಂಬಂದ್ಬಿಟ್ರೆ ಅಲ್ಲಿ ಹೆವಿ ಗುಂಡಿ ಅಂದ್ರೆ ಹೆವಿ ಗುಂಡಿ ಇದೆ. ಸೊ ಜಸ್ಟ್ ಮಿಸ್ಸು. ಅದು ಹಿಂದ್ಗಡೆ ಇರೋ ಪ್ಯಾಸೆಂಜರ್ ಸದ್ಯಕ್ಕೆ ಸಣ್ಣ ಪುಟ್ಟ ಹೊಡ್ತಾ ಬಿತ್ತು. ಪುಣ್ಯಕ್ಕೆ ಬೈಕಿಗೆ ಏನಾಗಿಲ್ಲ, ಅವ್ರಿಗೆ ಏನಾಗಿಲ್ಲ. ಹೆವಿ ಡೇಂಜರ್. ನಾವು ದಾವಣಗೆರೆಯಿಂದ ಇಲ್ಲಿ ತನಕ ಬಂದಿದ್ದೀವಲ್ಲ, ಇಂಥ ಡೇಂಜರ್ ಪ್ಲೇಸ್ನ ಎಲ್ಲೂ ನೋಡಿಲ್ಲ. ಹೆವಿ ಅಂದರೆ ಹೆವಿ ಡೇಂಜರು ದತ್ರಾಂಪುರ ಅಂತೇಳಿ. ಸೊ ನೀವೇನಾರು ಮ್ಯಾಪ್ ಹಾಕೊಂಡಿದ್ರೆ ನೋಡ್ಕೊಂಬಿಡಿ. ಅಲ್ಲಿ ಇಂಡಿಯನ್ ಆಯಿಲ್ ಬರುತ್ತೆ left side, right side. So right side black and white ಅಂತ ಒಂದು ರೆಸ್ಟೋರೆಂಟ್ ಬರುತ್ತೆ, ಬಾರ್ ಬರುತ್ತೆ ಲೆಫ್ಟ್ ಸೈಡು. ರೈಟ್ ಮಾತ್ರ ಹೆವಿ ಡೇಂಜರ್ ಇದೆ. ಸೊ ಈ ಕಡೆ ಬಂದಾಗ ಭಾಳ ಹುಷಾರು. ದತ್ರಾಂಪುರ ಅಂತೇಳಿ. ಸೊ ಯಾವ್ದು ಮರ ಇರುತ್ತೆ ನೋಡ್ರಿ, ನಿಮಗೆ ದೂರದಿಂದ ಯಾವ್ದು ಮರ ಕಾಣ್ತು ಅಂದರೆ ನೋಡ್ಕೊಂಬಿಡಿ, ಹೆವಿ ಡೇಂಜರ್. ಅದು ಅಷ್ಟೇ, ಅದನ್ನು ಬಿಟ್ಟರೆ ಅಲ್ಲೂ ಅಷ್ಟೇ, ಅಲ್ಲೂ ಹೆವಿ ಗುಂಡಿ ಇದ್ದಾವೆ. ಜಸ್ಟ್ ಮಿಸ್ ಏನಾರು ಹೆಚ್ಚು ಕಮ್ಮಿ ಆದರೆ. ಸೊ ದತ್ರಾಂಪುರ ಅಂತೇಳಿ ಭಾಳ ಹುಷಾರಾಗಿರಿ. ರೋಡ್ ಚೆನ್ನಾಗಿದೆ ಅಂತೇಳಿ ಹೆವಿ ತುರಕ್ಕೆ ಹೋಗ್ಬೇಡ್ರಿ, ನಿಮ್ಮ ಕಂಟ್ರೋಲ್ನಲ್ಲಿ ನಿಮ್ಮ ಗಾಡಿ ಇರಬೇಕು. ಜಸ್ಟ್ ನನ್ನ ಕಣ್ಣು ಮುಂದೆನೇ ಆಗಿದೆ ಇನ್ಸಿಡೆಂಟು. ಸೊ ಕ್ಯಾಮ್ರಾ ಆನ್ ಆಗಿದ್ದಿಲ್ಲ, ಕ್ಯಾಮ್ರಾ ಆನ್ ಇದ್ದಿದ್ರೆ ನಿಮಗೆ ತೋರಿಸ್ತಾ ಇದ್ದೆ ಏನೇನಾಗಿತ್ತು ಏನಂತೇಳಿ. ಸೊ ಅದೃಷ್ಟ ಚೆನ್ನಾಗಿದೆ. ಸೊ ಪುಣ್ಯಕ್ಕೆ ಏನಾಗಿಲ್ಲ. ಸೊ ಹೋಗಿ ಹಾಸ್ಪಿಟ್ಲಿಗೆಲ್ಲ ಸೇರಿಸಿದ್ದು ಮಾಡಿದ್ರು. ಸೊ ಸಣ್ಣ ಪುಟ್ಟ ಮೆಡಿಸಿನ್ ತಗೊಂಡು ಸೊ ನಾವು ಇವಾಗ ಹೋಗ್ತಾ ಇದ್ದೀವಿ. ಸೊ ಹುಷಾರಾಗಿರಪ್ಪ.
ಒಂದು ಡೇಂಜರಸ್ ಒಂದು ಜಾಗ ಇದೆ, ಒಂದು ಅವೇರ್ನೆಸ್ ವಿಡಿಯೋ ತೋರಿಸ್ತೀನಿ ಅಂತೇಳಿ. ಆ ಜಾಗ ಅಲ್ಲಿ ಮುಂದೆ ಇದೆ, ರಾಣಿ ಅನ್ನೋ ಊರಲ್ಲಿ. ಇದೊಂದು ನೆನ್ಪಿಡ್ಕೊಂಬಿಡಿ. ಸೊ ಹೆವಿ ಅಂದರೆ ಹೆವಿ ಡೇಂಜರ್ ಅದು. ಅದರಲ್ಲೂ ಎಸ್ಪೆಷಲಿ ಟೂ ವೀಲರ್ಗಂತೂ ಈ ವಿಡಿಯೋನ ಶೇರ್ ಮಾಡಲೇಬೇಕು ನೀವು. ಯಾರ್ಯಾರು ಪ್ರಯಾಣ ಬರ್ತಾ ಇದ್ದಾರೆ ಟೂ ವೀಲರ್ಸ್ ಅವರಿಗೆ ಶೇರ್ ಮಾಡಲೇಬೇಕು. ಕಾರ್ನವ್ರಿಗೂ ಸಹ ಹೆವಿ ಡೇಂಜರ್ ಇದೆ, ಅದು ಎಲ್ಲರಿಗೂ ಡೇಂಜರ್ ಇದೆ. ಸೊ ಕಾರ್ ಆಗಿರ್ಬೋದು, ಬಸ್ಸು ಗಿಸ್ಸು ಲಾರಿಗಳು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತಾರೆ, ಬಟ್ ಟೂ ವೀಲರು ಕಾರ್ನವ್ರಿಗೆ ಹೆವಿ ಡೇಂಜರ್ ಇದೆ. ಸೊ ಅಲ್ಲಿ ಮುಂದೆ ಇದೆ ಜಾಗ, ತೋರಿಸ್ತೀನಿ ಏನಾಯ್ತು ಅಂತೇಳಿ. ಇಂಡಿಯನ್ ಆಯಿಲ್ ಇದೆ ನೋಡಿ, ರೈಟ್ ಸೈಡ್ ಇಂಡಿಯನ್ ಆಯಿಲ್ ಇದೆ. ಸೊ ಇಲ್ಲಿ ಲೆಫ್ಟ್ ಸೈಡ್ ಯಾವುದೋ ಮನೆ ಇದೆ, ಗೊತ್ತಿಲ್ಲ ಇದು ಯಾವುದು ಅಂತೇಳಿ. ಬ್ಲ್ಯಾಕ್ ಆ್ಯಂಡ್ ವೈಟ್, ಹಾಂ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತೇಳಿ ಒಂದು ಇದೆ ನೋಡಿ. ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತ ಒಂದು ಇದಿದೆ, ಬಾರ್ ಇದೆ ಇಲ್ಲಿ ಬಿಡಿ. ಇದನ್ನ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತ ಇದೆ, ಭಾಳ ಇನ್ಫಾರ್ಮೇಟಿವ್ ಇದೆ, ಮಿಸ್ ಮಾಡಿದೆ ನೋಡಿ ಇದನ್ನ. ಹಾಗೆ ಆದಷ್ಟು ಶೇರ್ ಮಾಡಿರಿ. ಬೈಕಲ್ಲಿ ಬರೋರಿಗೆ ಅಂತೂ ಎಸ್ಪೆಷಲಿ ಮಾಡಲೇಬೇಕು ನೀವು ಇದನ್ನು, ಓಕೆನಾ? ತೋರಿಸಿ, ನಾನು ಮರ ನೋಡ್ಕೊಂಬಿಡಿ ಅದನ್ನು. ಸೊ ನೀವು ನೋಡ್ತಾ ಇದ್ದೀರ ರೋಡ್ ಎಷ್ಟು ಸಖತ್ತಾಗಿದೆ. ವಿತಿನ್ ಸೆಕೆಂಡ್ ರೋಡ್ ಎಷ್ಟು ಖರಾಬ ಬರುತ್ತೆ ಅಂದರೆ ವಿತಿನ್ ಸೆಕೆಂಡ್ ನೋಡ್ಕೊಂಬಿಡಿ. ಇಲ್ಲಿದೆ ನೋಡಿ, ಇಲ್ಲಿದೆ ನೋಡಿ, ತೋರಿಸ್ತೀನಿ ಬನ್ನಿ.
ನೀವು ನೋಡ್ತಾ ಇರ್ಬೋದು ಫುಲ್ ರೋಡ್ ಎಷ್ಟು ಅಂದರೆ ಬೆಣ್ಣೆ ಇದ್ದಂಗಿದೆ. ನೀವೇನಾದರೂ ಬೆಣ್ಣೆ ಇದೆ ಇದ್ದಂಗಿದೆ ಅಂತ ಏನಾದ್ರು ಸ್ಪೀಡಾಗಿ ಬಂದ್ರಿ ಅಂದರೆ ಪಕ್ಕಾ ಕತೆ ಮುಗೀತು. ಈ ಇನ್ಸಿಡೆಂಟ್ ಆಗಿದ್ದು ಬೆಳಗ್ಗೆ. ಹೆವಿ ಅಂದರೆ ಹೆವಿ ಡೇಂಜರ್ ಇದೆ. ನೋಡ್ತಿರ್ಬೋದು ನೀವು ಸ್ಟ್ರೈಟಾಗಿ ಬಂದು ಏನಾದ್ರು ನೀವು ಲೆಫ್ಟಿಂದ ಪಾಸ್ ಆದರೆ ಆರಾಮ ಪಾಸ್ ಆಗ್ಬಿಡ್ತೀರ. ಅಪ್ಪಿ ತಪ್ಪಿ ಏನಾದರೂ ನೀವು ಹಂಗೆ ಸ್ಟ್ರೈಟ್ ಬಂದ್ರಿ ಅಂದರೆ ನೋಡ್ರಿ ಗುಂಡಿ ಹೆಂಗಿದೆ ಅಂತೇಳಿ. ಅವನು ಯಾವನಾರು ಉಳಿತಾನೇನ್ರಿ ಅಂತ ಗುಂಡಿ ಉಳಿದು ಬಿಟ್ರೆ. ಇಷ್ಟು ಚೆನ್ನಾಗಿರೋ ರೋಡ್ ಮಾಡಿ ಇದೊಂದು ಸ್ವಲ್ಪ ಇಷ್ಟು ನೋಡ್ರಿ ಎಷ್ಟಿದೆ ಗುಂಡಿ ಅಂತೇಳಿ. ಹಾಂ, ಯಾರೋ ಬದುಕ್ತಾರ ಯಾವನಾರ ಬಿದ್ದರೆ ಬೈಕ್ನಾಗೆ? ನೋಡ್ರಿ ಎಷ್ಟು ಗುಂಡಿ. ಅವ್ರು ಹೆಂಗೆ ಗೊತ್ತಾ, ಸ್ಟ್ರೈಟ್ ಹಿಂಗೆ ಬಂದಿದ್ದು, ಬಂದು ಸೀದಾ ಗುಂಡಿ ಇಲ್ಲಿ ಇಳಿಸಿದ್ರು. ಇಲ್ಲಿ ಇಳಿಸಿ ಮುಂದೆ ಬಂದರು, ಮುಂದೆ ಬಂದರು ಇಲ್ಲೊಂದು ಗುಂಡಿ. ಸೊ ಪುಣ್ಯಕ್ಕೆ ಹೆಂಗೆ ಕಂಟ್ರೋಲ್ ಮಾಡ್ಕೊಂಡ್ರು ನೋಡ್ರಿ, ಅಲ್ಲಿ ಗುಂಡಿ ಉಳಿದಾವೆ, ಆದಷ್ಟು ಕಂಟ್ರೋಲ್ ಮಾಡ್ಕೊಂಡ್ರು. ಸೊ ಪುಣ್ಯಕ್ಕೆ ಏನಾಗಿಲ್ಲ. ಸೊ ಈ ಕಡೆ ಬಂದಾಗ ಭಾಳ ಹುಷಾರು. ಸೊ ನೋಡ್ರಿ ಸ್ಪೀಡಾಗಿ ಬರ್ತಾರೆ, ಸ್ಪೀಡಾಗಿ ಬರ್ತಾರೆ.
ಗುಂಡಿ ಸ್ಪೀಡಾಗಿ ಬರ್ತಾರೆ, ಯಾವನೇ ಗೊತ್ತಾಗಲ್ಲ. ಹೆವಿ ಅಂದರೆ ಹೆವಿ ಕಷ್ಟ ಇದೆ, ಹೆವಿ ಡೇಂಜರ್ ಇದೆ. ಸೊ ಹಾಗೆ ಇಲ್ಲೂ ನೋಡ್ಬೋದು ನೀವು. ನೋಡ್ರಿ, ಇಲ್ಲೇ ಈ ಕಡೆ ಹೋಗೋರಿಗೆ. ಸೊ ಇದು ನೋಡ್ರಿ, ಇದು ಹೆಂಗಿದೆ ರೋಡ್. ಸೊ ಒಂದೇ ಹೇಳ್ತಾರ ನಾನು ನಿಮಗೆ, ರೋಡ್ ಚೆನ್ನಾಗಿದೆ ಅಂತ ತೂರಕ್ಕೆ ಹೋಗ್ಬೇಡ್ರಿ. ಅದು ಎಸ್ಪೆಷಲಿ ಟೂ ವೀಲರ್ಸ್ ಇದ್ದರೆ ಭಾಳ ಹುಷಾರಾಗಿರ್ರಿ. ನೀವು ಎಷ್ಟು ಹುಷಾರಾಗಿದ್ರೂ ಕಷ್ಟ, ಭಾಳ ಹುಷಾರಾಗಿರ್ರಿ, ಓಕೆನಾ? ಓಕೆ, ಇದೊಂದು ಅವೇರ್ನೆಸ್ ಹೇಳ್ಬೇಕಾಗಿತ್ತು. ಸೊ ನನ್ನ ಕಣ್ಣು ಮುಂದೆನೇ ಆಯ್ತಲ್ಲ ನೋಡಿ, ಎಷ್ಟು ದೊಡ್ಡ ಗುಂಡಿ ಇದೆ ಅಂತೇಳಿ. ಭಾಳ ಕಷ್ಟ. ಸೊ ಹುಷಾರಾಗಿರ್ರಿ, ರೋಡ್ ಚೆನ್ನಾಗಿದೆ ಅಂತೇಳಿ ತೂರಕ್ಕೆ ಹೋಗ್ಬೇಡ್ರಿ. ಓಕೆ, ವಿಡಿಯೋನ ಆದಷ್ಟು ಶೇರ್ ಮಾಡಿ, ಹೆಲ್ಪ್ ಆಗಲಿ ಯಾರಿಗಾದ್ರೂ ಹೆಲ್ಪ್ ಆಗಲಿ, ಓಕೆನಾ?